ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಮೋಹಕ ತಾರೆ ಭಾರತಿಯವರನ್ನು ಕುರಿತಂತೆ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀವಿ. ನೋಡಿ, ಕಳೆದ ಎರಡು ಸಂಚಿಕೆಗಳಲ್ಲಿ ಭಾರತಿಯವರ ಜನ್ಮ ದಿನಾಂಕದ ಬಗ್ಗೆ ಇದ್ದಂಥ ಗೊಂದಲ ಹಾಗೂ ಅವರು ಹಿಂದಿ ಚಿತ್ರರಂಗದಲ್ಲಿ ಹಾಗೂ ಭಾರತೀಯ ಬೇರೆ ಭಾಷೆಗಳ ಚಿತ್ರರಂಗದಲ್ಲಿ ಮಾಡಿರುವಂಥ ಸಾಧನೆಗಳ ಬಗ್ಗೆ ಹೇಳ್ತಾ ಇದ್ವು. ಅವರ ಜನ್ಮ ದಿನಾಂಕದ ಬಗ್ಗೆ ಇದ್ದಂಥ ಗೊಂದಲವನ್ನು ಅನೇಕ ವೀಕ್ಷಕರು ಸಾಕ್ಷ್ಯಾಧಾರಗಳ ಮೂಲಕ ಪರಿಹರಿಸಿದ್ದಾರೆ. ಅನೇಕ ಸಂದರ್ಶನಗಳಲ್ಲಿ ಭಾರತಿಯವರೇ ಹೇಳಿಕೊಂಡಿರುವ ಪ್ರಕಾರ ಅವರು ಹುಟ್ಟಿದ್ದು ಆಗಸ್ಟ್ 15, 1947ನೇ ಇಸ್ವಿ, ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ದಿನವೇ ಅವರು ಹುಟ್ಟಿದ್ದು. ಅದಕ್ಕಾಗಿಯೇ ಅವರ ತಂದೆ ತಾಯಿಗಳು ಭಾರತಿ ಎನ್ನುವ ಹೆಸರನ್ನು ಇಟ್ಟಿದ್ದು ಅಂತ. ಹಾಗಾಗಿ ಆ ಗೊಂದಲ ಪರಿಹಾರವಾಗಿದೆ. ಇನ್ನೊಬ್ಬ ವೀಕ್ಷಕರು, ಇಷ್ಟೆಲ್ಲ ಯಾಕೆ ಸರ್, ನೀವೇ ಭಾರತಿಯವರನ್ನು ನೇರವಾಗಿ ಹೋಗಿ ಕೇಳಬಹುದಲ್ಲ ಅಂತ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಸಲಹೆ ಕೊಡೋದು ತಪ್ಪಲ್ಲ, ಆದರೆ ಭಾರತಿಯವರಿಗೆ ಈಗ 77 ವರ್ಷ, ಜೊತೆಗೆ ಮಂಡಿ ನೋವಿನ ಸಮಸ್ಯೆ ಬೇರೆ ಇದೆ. ಅವರ ಅಳಿಯ ಅನಿರುದ್ಧ ಅವರು ಇತ್ತೀಚೆಗೆ ಹೇಳ್ಕೊಂಡಿದ್ದಾರೆ, ಅಮ್ಮನಿಗೆ ಮಂಡಿ ನೋವಿನ ಸಮಸ್ಯೆ ಇದೆ ಅಂತ. ಜೊತೆಗೆ ಭಾರತಿಯವರು ಬಹಳ ಅಂತರ್ಮುಖಿ, ಹೆಚ್ಚಾಗಿ ಅವರು ಯಾರ ಜೊತೆಯೂ ಮಾತಾಡುವಂಥ ವ್ಯಕ್ತಿ ಅಲ್ಲ, ಆದಷ್ಟು ಅಧ್ಯಯನದಲ್ಲಿ ತೊಡಗಿರುವಂಥ, ಕೆಲಸ ಮಾಡಿಕೊಂಡು ಹೋಗುವಂಥ ವ್ಯಕ್ತಿತ್ವ ಅವರದ್ದು. ಹಾಗಾಗಿ ನಾವು ಒಂದು ಸಣ್ಣ ವಿಚಾರಕ್ಕೆ ಅವರ ಬಳಿಗೆ ಹೋಗಿ ಅವರಿಗೆ ತೊಂದರೆ ಕೊಡೋದು ಸರಿಯಲ್ಲ ಅಂತ ನನ್ನ ಭಾವನೆ. ಜೊತೆಗೆ ಎಲ್ಲರನ್ನೂ ನಾವು ಹೋಗಿ ಸಂಪರ್ಕ ಮಾಡೋದು ಅಷ್ಟು ಸುಲಭ ಅಲ್ಲ. ನಾವೇನೋ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀವಿ, ಇಲ್ಲಿ ಆದಷ್ಟು ಕನ್ನಡ ಚಿತ್ರರಂಗದ ಇತಿಹಾಸವನ್ನು ನಿಮ್ಮ ಮುಂದೆ ಇಡಬೇಕು ಅನ್ನುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದರೆ ಎಷ್ಟೋ ಜನ ಸಿನಿಮಾಕ್ಕೆ ಸಂಬಂಧಿಸಿದಂಥ ವ್ಯಕ್ತಿಗಳು ಇವತ್ತು ನಮ್ಮ ಜೊತೆಯಲ್ಲಿ ಇರುವಂಥ ಹಿರಿಯರ ಅನೇಕರು ನಮ್ಮ ಚಾನಲ್ಲಿಗೆ ಬರೋದಕ್ಕೆ ಯಾಕೋ ಒಂದು ರೀತಿಯಲ್ಲಿ ಸಹಕಾರವನ್ನು ನೀಡಲ್ಲ. ಯಾರು ಸಹಕಾರ ಕೊಡ್ತಾರೋ ಅವ್ರನ್ನ ಕರೆದು ನಾವು ಖಂಡಿತವಾಗಿಯೂ ನಿಮ್ಮ ಮುಂದೆ ಸಂಚಿಕೆಗಳನ್ನು ಸಾದರಪಡಿಸಿದ್ದೀವಿ. ಆದರೆ ಭಾರತಿಯವರನ್ನು ಇಷ್ಟು ಸಣ್ಣ ಒಂದು ವಿಚಾರಕ್ಕೋಸ್ಕರ ನಾವು ಸಂಪರ್ಕ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಅವರನ್ನು ಸಂದರ್ಶನ ಮಾಡುವಂಥ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿಯೂ ಅದು ನಮ್ಮ ವಾಹಿನಿಗೆ ಒಂದು ಮೆರುಗು ಅಂತ ನಾನು ಭಾವಿಸಿದ್ದೀನಿ. ಆದರೆ ಆ ದಿನ ಬರಲಿ ಅಂತ ನಾವು ಹಾರೈಸ್ತೀವಿ ಅಷ್ಟೆ. ಇನ್ನು ಕಳೆದ ಸಂಚಿಕೆಯಲ್ಲಿ ನಾನು ಭಾರತಿಯವರು ಹಿಂದಿ ಚಿತ್ರರಂಗದಲ್ಲಿ ಕೂಡ ಗಣನೀಯವಾದಂಥ ಪಾತ್ರಗಳನ್ನು ಮಾಡಿದ್ದರ ಬಗ್ಗೆ ಹೇಳಿದ್ದೆ. ಅದಕ್ಕೆ ಒಬ್ಬ ವೀಕ್ಷಕರು ಒಂದು ಕಮೆಂಟನ್ನು ಹಾಕಿದ್ದಾರೆ. ಅಲ್ಲಿ ಅವರು ಪ್ರಯತ್ನ ಪಟ್ಟರು, ಆದರೆ ಏನೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅವರು ಇಲ್ಲಿಗೆ ಮರಳಿ ವಿವಾಹವಾಗಿ ಇಲ್ಲಿಯ ಚಿತ್ರಗಳಲ್ಲೇ ತೊಡಗಿಕೊಂಡ್ರು ಅಂತ. ಒಂದು ರೀತಿಯಲ್ಲಿ ಇದೇನಾಗುತ್ತೆ ಅಂದರೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ಒಂದು ಗಾದೆ ಇದೆ. ನಮ್ಮಲ್ಲಿ ಯಾರೇ ಹೋಗಿ ಎಲ್ಲೇ ಏನೇ ಸಾಧನೆ ಮಾಡ್ಕೊಂಡು ಬಂದರು, ಅಯ್ಯೋ ಅವರಲ್ಲಿ ಮಾಡೋಕ್ಕಾಗಲಿಲ್ಲ ಅದಕ್ಕೆ ವಾಪಸ್ ಬಂದರು ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಅದು ತಪ್ಪು. ಯಾಕೆಂದರೆ ಭಾರತಿಯವರು 1967ರಿಂದ 1974ರವರೆಗೆ 11 ಹಿಂದಿ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆಮೇಲೆ ಅದು ಹಾಗೆ ಬಂದು ಹೀಗೆ ಹೋಗುವಂಥ ಪಾತ್ರಗಳಲ್ಲ. ಆಮೇಲೆ ಅವರು ಅಭಿನಯಿಸಿರುವಂಥ ಚಿತ್ರಗಳಲ್ಲಿ ಇದ್ದಂಥ ಕಲಾವಿದರ ಒಂದು ಪಟ್ಟಿಯನ್ನು ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಅಶೋಕ್ ಕುಮಾರ್, ನೂತನ್, ಸುನೀಲ್ ದತ್, ವಿನೋದ್ ಖನ್ನಾ, ವಿನೋದ್ ಮೆಹ್ರಾ, ಮೆಹಮೂದ್, ಸಾಯಿರಾ ಬಾನು, ಕಿಶೋರ್ ಕುಮಾರ್, ಮನೋಜ್ ಕುಮಾರ್ ಇಂಥ ದಿಗ್ಗಜರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ಅಭಿನಯಿಸುವಾಗ ಅವರ ಅನುಭವವನ್ನು ಕೂಡ ತಮ್ಮ ಒಂದು ಅಭಿನಯದಲ್ಲಿ ಅವರು ಬಳಸ್ಕೊಂಡಿದ್ದಾರೆ. ಅದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಯಾಕೆಂದರೆ ಭಾರತಿಯವರು ಯಾವುದೇ ಒಂದು ನಾಟಕದ ಹಿನ್ನೆಲೆಯಿಂದಾಗಲಿ ಅಥವಾ ಯಾವುದೇ ಫಿಲ್ಮ್ ಇನ್ಸ್ಟಿಟ್ಯೂಟ್ನಿಂದ ಬಂದವರಲ್ಲ. ಅವರಿಗೆ ನೃತ್ಯ, ಸಂಗೀತ, ಕ್ರೀಡೆ ಇವುಗಳಲ್ಲಿ ಆಸಕ್ತಿ ಇತ್ತು. ಅದನ್ನು ಸಾಕಷ್ಟು ಅಭ್ಯಾಸ ಮಾಡ್ತಾಯಿದ್ರು. ಅವರು Karnataka ಸಂಗೀತದಲ್ಲಿ ಜೂನಿಯರ್ ಪರೀಕ್ಷೆಯನ್ನು ಕೂಡ ಪಾಸ್ ಮಾಡಿದ್ದಾರೆ. ಆದರೆ ಮುಂದೆ ಚಲನಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದ್ರಿಂದಾಗಿ ಆ ಬೇರೆ ಎಲ್ಲ ಹವ್ಯಾಸಗಳು ಚಲನಚಿತ್ರದ ಅಭಿನಯದ ಜೊತೆ ಜೊತೆಯಲ್ಲಿ ಸಾಕ್ತೆ ಹೊರತು ಅದರಲ್ಲಿಯೇ ಅವರು ಪ್ರತ್ಯೇಕವಾಗಿ ತಮ್ಮನ್ನು ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಕನ್ನಡದ ಎಷ್ಟೋ ಜನ ಕಲಾವಿದರು ಎಲ್ಲೋ ಒಮ್ಮೆ ಹಿಂದಿ ಚಿತ್ರರಂಗಕ್ಕೆ ಹೋಗಿ ಒಂದು ಚಿತ್ರದಲ್ಲಿ ಮುಖ ತೋರಿಸಿ ಬರೋದುಂಟು, ಒಂದು ಚಿತ್ರವನ್ನು ನಿರ್ದೇಶನ ಮಾಡಿ ಬರೋದುಂಟು. ಆ ಥರದ್ದನ್ನೆಲ್ಲ ನಾವು ನೋಡಿದ್ದೀವಿ. ಆದರೆ ಭಾರತಿಯವರು ನಿರಂತರವಾಗಿ 7 ವರ್ಷಗಳ ಕಾಲ 11 ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಆಮೇಲೆ 1987ರಲ್ಲಿ ಅವರು ಮತ್ತೆ ಕಮ್ಬ್ಯಾಕ್ ಮಾಡಿದಾಗ ಕೂಡ ಹಿಂದಿ ಚಿತ್ರರಂಗದಲ್ಲಿ 4 ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಅದು ದಿಲೀಪ್ ಕುಮಾರ್ ಅವರಂಥ ಕಲಾವಿದರ ಜೊತೆಯಲ್ಲಿ ತೆರೆಯನ್ನು ಹಂಚ್ಕೋತಾರೆ. ಅದು ಸಾಮಾನ್ಯವಾದ ಸಾಧನೆ ಅಲ್ಲ. ಇನ್ನು ಕಳೆದ ಸಂಚಿಕೆಯಲ್ಲಿ ನಾವು ಭಾರತಿಯವರನ್ನು ಪಂಚಭಾಷಾ ತಾರೆ ಅಂತ ಕರೆದಿದ್ವು. ಅದು ಒಂದು ತಪ್ಪು ಮಾಹಿತಿ. ಯಾಕೆಂದರೆ ಅವರು 2017ರಲ್ಲಿ ಅಂಬರ್ ಕೇಟರರ್ಸ್ ಅನ್ನುವ ಒಂದು ತುಳು ಚಿತ್ರದಲ್ಲಿ ಕೂಡ ಅಭಿನಯಿಸಿದ್ದಾರೆ, ಒಂದು ಹಾಸ್ಯಮಯವಾದ ಚಿತ್ರ. ಹಾಗಾಗಿ ಅವರು ಷಡ್ ಭಾಷಾ ತಾರೆ, ಅಂದರೆ 6 ಭಾಷೆಯ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. 2019ರಲ್ಲಿ ಮುನಿರತ್ನ ಅವರು ತೆರೆಗೆ ತಂದಂಥ ಕುರುಕ್ಷೇತ್ರ ಚಿತ್ರದಲ್ಲಿ ಅವರು ಕುಂತಿಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅದು ಅವರು ತೆರೆಯ ಮೇಲೆ ಕಾಣಿಸಿಕೊಂಡಂಥ ಒಂದು ಕೊನೆಯ ಚಿತ್ರ. ಕನ್ನಡದಲ್ಲಿ ದೂರದರ್ಶನ ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡ ಹಾಗೆಯೇ ಅವರು ಹಿಂದಿಯಲ್ಲಿ ಕೂಡ DDನಲ್ಲಿ ಬಂದಂಥ ಸಮರ್ಪಣ್ ಎನ್ನುವ ಒಂದು ಹಿಂದಿಯ ಧಾರಾವಾಹಿಯಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಅದೇನೂ ಸಾಮಾನ್ಯವಾದ ಸಾಧನೆ ಅಲ್ಲ. ಇನ್ನು ದೂರದ ಬೆಟ್ಟ ಚಿತ್ರದ ಅಭಿನಯದೊಂದಿಗೆ ರಾಜ್ಕುಮಾರ್ ಹಾಗೂ ಭಾರತಿಯವರ ಸಿನಿಮಾ ಯಾನ ಕೊನೆಗೊಳ್ಳುತ್ತೆ. ಅದಾದ ಮೇಲೆ ಯಾವುದೇ ಒಂದು ಚಿತ್ರದಲ್ಲೂ ಅವರಿಬ್ಬರೂ ಜೊತೆಯಾಗಿ ಅಭಿನಯಿಸುವಂಥ ಒಂದು ಅವಕಾಶ ಸಿಕ್ಕಲಿಲ್ಲ. ಆದರೆ ಭಾರತಿಯವರು ರಾಜ್ಕುಮಾರ್ ಅವರ ಜೊತೆಯಲ್ಲಿ 26 ಚಿತ್ರಗಳಲ್ಲಿ ಅಭಿನಯಿಸುವಾಗ ಕೂಡ ಬೇರೆ ಕಲಾವಿದರ ಜೊತೆಯಲ್ಲಿ ಕೂಡ ನಾಯಕಿಯಾಗಿ ಅಭಿನಯಿಸಿದ್ದುಂಟು. ಅದಾದ ಮೇಲೆ ಸಹ ದೂರದ ಬೆಟ್ಟ ಚಿತ್ರದ ನಂತರವೂ ಸಹ ಅವರು ನಾಯಕಿಯಾಗಿಯೇ ಅನೇಕ ಕನ್ನಡದ ಬೇರೆ ನಾಯಕರ ಜೊತೆಯಲ್ಲಿ ಕೂಡ ತೆರೆಯನ್ನು ಹಂಚಿಕೊಂಡಿದ್ದಾರೆ. ನೋಡಿ, ಪತಿ Vishnuvardhan ಅವರ ಜೊತೆಯಲ್ಲಿ ಮನೆ ಬೆಳಗಿದ ಸೊಸೆ ಚಿತ್ರದಿಂದ ಅವರ ಸಿನಿಮಾ ಯಾನ ಆರಂಭ ಆಗುತ್ತೆ. ಈ ಪತಿ ಪತ್ನಿಯರಿಬ್ಬರು ಒಟ್ಟಾಗಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ದೇವರಗುಡಿ, ಅಣ್ಣ ಅತ್ತಿಗೆ, ಒಂದೇ ರೂಪಾಯಿ ಎರಡು ಗುಣ, ಭಾಗ್ಯಜ್ಯೋತಿ, ನಾಗರಹೊಳೆ, ಬಂಗಾರದ ಜಿಂಕೆ, ಹೀಗೆ ಅನೇಕ ಚಿತ್ರಗಳಲ್ಲಿ ಅವರಿಬ್ಬರು ಒಟ್ಟಿಗೆ ಅಭಿನಯಿಸಿರೋದುಂಟು. ಅದರಲ್ಲಿ ಬಂಗಾರದ ಜಿಂಕೆ ನಾಗಾಭರಣ ಅವರ ನಿರ್ದೇಶನದಲ್ಲಿ ಬಂದ ಒಂದು ಮಹತ್ವಾಕಾಂಕ್ಷೆಯ ಚಿತ್ರ. ಆದರೆ ಅಂದುಕೊಂಡಷ್ಟು ಯಶಸ್ಸನ್ನು ಅದು ಕಾಣಲಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ಅದೇ ಚಿತ್ರದ ಜೊತೆಯಲ್ಲಿ ಶಂಕರ್ ನಾಗ್ ಅವರ ನಿರ್ದೇಶನದಲ್ಲಿ ಜನ್ಮ ಜನ್ಮದ ಅನುಬಂಧ ಎನ್ನುವ ಒಂದು ಚಿತ್ರ ಕೂಡ ತೆರೆಗೆ ಬರುತ್ತೆ. ಈ ಎರಡೂ ಚಿತ್ರಗಳ ಕತೆ ಪುನರ್ಜನ್ಮವನ್ನು ಆಧರಿಸಿದ್ದಾದ್ದರಿಂದ ಎರಡೂ ಚಿತ್ರಗಳು ಹೇಳಿಕೊಳ್ಳುವಂಥ ಸಾಧನೆಯನ್ನು ಮಾಡಲಿಲ್ಲ. ನೋಡಿ, Rajkumar ಅವರ ನಂತರದ ತಲೆಮಾರಿನ ಕಲಾವಿದರ ವಿಚಾರಕ್ಕೆ ಬಂದರೆ, ತಮ್ಮ ಪತಿ Vishnuvardhan ಅವರ ಜೊತೆಯಲ್ಲಿ ಈಗ ನಾನು ಹೆಸರಿಸಿದ ಚಿತ್ರಗಳಲ್ಲದೆ ಇನ್ನೂ ಕೆಲವು ಚಿತ್ರಗಳಲ್ಲಿ ಭಾರತಿಯವರು ಅಭಿನಯಿಸಿದ್ದಾರೆ. ಅದಲ್ಲದೆ ಪ್ರಭಾಕರ್ ಅವರ ಜೊತೆಯಲ್ಲಿ ತಾಯಿ ಆಣೆ, ಬಂಧಮುಕ್ತ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. Ambarish ಅವರ ಜೊತೆ ಮತ್ಸರ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅನಂತ್ನಾಗ್ ಅವರ ಜೊತೆ ಮನೆಯೇ ಮಂತ್ರಾಲಯ, ಶಾಂತಿ ನಿವಾಸ ಹಾಗೂ ಪ್ರೀತಿ ಪ್ರೇಮ ಪ್ರಣಯ ಚಿತ್ರಗಳಲ್ಲಿ ತೆರೆಯನ್ನು ಹಂಚಿಕೊಂಡಿದ್ದಾರೆ. ಶ್ರೀನಾಥ್ ಅವರ ಜೊತೆ ರಂಗಮಹಲ್ ರಹಸ್ಯ ಚಿತ್ರದಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಗಂಗಾಧರ್ ಅವರ ಜೊತೆಯಲ್ಲಿ ಜೀವನ ಜೋಕಾಲಿ ಹಾಗೂ ಅಳಿಯ ಗೆಳೆಯ ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ರಾಜೇಶ್ ಅವರ ಜೊತೆಯಲ್ಲಿ ತವರು ಮನೆ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದಕ್ಕೂ ಮೊದಲೇ ಕಾವೇರಿ ಎನ್ನುವ ಒಂದು ವಿಶಿಷ್ಟವಾದ ಚಿತ್ರದಲ್ಲಿ ಅವರು ಒಬ್ಬ ದಲಿತ ನಾಯಕಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಚಿತ್ರವನ್ನು ಪ್ರಭಾತ್ ಚಿತ್ರಮಂದಿರದಲ್ಲಿ ಒಂದು ಅಂತರ್ಜಾತೀಯ ವಿವಾಹವನ್ನು ಪ್ರೋತ್ಸಾಹಿಸಬೇಕು ಎನ್ನುವ ಕಾರಣಕ್ಕೆ ನಿರ್ಮಾಪಕರು ಕೇವಲ 1 ರೂಪಾಯಿಯ ಪ್ರವೇಶ ಧನವನ್ನಿಟ್ಟು ಯಾವುದೇ ಒಂದು ತರಗತಿಗೆ ಬೇಕಾದರೂ ಪ್ರೇಕ್ಷಕರು ಹೋಗಿ ನೋಡಬಹುದು ಅನ್ನುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದರು. ಆ ಚಿತ್ರ ಕೂಡ ತನ್ನ ನಿರೂಪಣೆಯಿಂದ ಹಾಗೂ ಸುಂದರವಾದ ಹಾಡುಗಳಿಂದ ಇವತ್ತಿಗೂ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. Vishnuvardhan ಅವರು ಇದ್ದಾಗಲೇ ಭಾರತಿಯವರು ಅವರ ಸ್ನೇಹಲೋಕ ಕ್ರಿಕೆಟ್ ತಂಡದ ಜೊತೆಯಲ್ಲಿ ಕೂಡ ಸಕ್ರಿಯರಾಗಿ ಪಾಲ್ಗೊಳ್ತಾ ಇದ್ದರು. ಜೊತೆಗೆ ವಿಭಾ ಚಾರಿಟಬಲ್ ಟ್ರಸ್ಟ್ ಎನ್ನುವ ಒಂದು ಟ್ರಸ್ಟನ್ನು ಕೂಡ ಅವರು ಇವತ್ತಿಗೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. 1981ರಲ್ಲಿ ಭಾರತಿಯವರನ್ನು Karnataka ಸರ್ಕಾರ Karnataka ಕರಕುಶಲ ಅಭಿವೃದ್ಧಿ ನಿಗಮಕ್ಕೆ 3 ವರ್ಷಗಳ ಕಾಲ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿತ್ತು. ಇನ್ನು ಕನ್ನಡ ಬೆಳ್ಳಿತೆರೆಯ ತಾರಾ ದಂಪತಿಗಳ ವಿಚಾರಕ್ಕೆ ಬಂದರೆ ಭಾರತಿ ಹಾಗೂ Vishnuvardhan ಅವರದ್ದು ಒಂದು ಅಪರೂಪದ ಜೋಡಿ. ಈ ಇಬ್ಬರ ಸಮ್ಮಿಲನ ಹೇಗಾಯಿತು, ಯಾವಾಗಾಯಿತು? ಭಾರತಿಯವರೇ ಒಂದು ಪತ್ರಿಕೆಗೆ ನೀಡಿದ ಸಂದರ್ಶನದಲ್ಲಿ ಅದರ ಕುರಿತಾದಂಥ ಸ್ವಾರಸ್ಯಕರವಾದ ಸಂಗತಿಗಳನ್ನು ಹಂಚಿಕೊಂಡಿದ್ದಾರೆ. ಚಾಮುಂಡೇಶ್ವರಿ Studio ನಲ್ಲಿ ದೂರದ ಬೆಟ್ಟ ಚಿತ್ರದ ಶೂಟಿಂಗ್ ನಡೀತಾ ಇರುತ್ತೆ. ಅವತ್ತು Rajkumar ಅವರ ಭಾಗದ ಚಿತ್ರೀಕರಣ ಮುಗಿಸಿ ಅವರು ಹೊರಟೋಗಿರ್ತಾರೆ. ಭಾರತಿಯವರ ಭಾಗದ ಚಿತ್ರೀಕರಣ ನಡೀತಾ ಇರುತ್ತೆ. ಆ ಸೆಟ್ಟಿಗೆ ವಿಷ್ಣು ಅವರು ಭಾರತಿಯವರನ್ನು ಭೇಟಿ ಮಾಡುವ ಸಲುವಾಗಿಯೇ ಬರ್ತಾರೆ. ಯಾಕೆಂದರೆ ಅವರ ನಾಗರಹಾವು ಚಿತ್ರ 100ನೇ ದಿನದ ಸಂಭ್ರಮವನ್ನು ಕಂಡಿರುತ್ತೆ. ಅದಕ್ಕಾಗಿ ನಡೆಯಲಿರುವ ಒಂದು ಸಮಾರಂಭಕ್ಕೆ ಭಾರತಿಯವರನ್ನು ಆಹ್ವಾನಿಸೋದಕ್ಕೋಸ್ಕರ Vishnuvardhan ಅವರು ಬರ್ತಾರೆ. ಭಾರತಿಯವರು ಕೂಡ ಸಂತೋಷದಿಂದ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅದಾದ ಮೇಲೆ ಮನೆ ಬೆಳಗಿದ ಸೊಸೆ ಚಿತ್ರದಲ್ಲಿ ಈ ಇಬ್ಬರು ಕಲಾವಿದರು ಒಟ್ಟಿಗೆ ಅಭಿನಯಿಸುವಂಥ ಒಂದು ಅವಕಾಶ ಸಿಗುತ್ತೆ. ಆಗ Vishnuvardhan ಅವರಿಗೂ ಸಂಗೀತದಲ್ಲಿ ಆಸಕ್ತಿ ಇರುತ್ತೆ. ಭಾರತಿಯವರಂತೂ ಸಂಗೀತವನ್ನು ಕಲಿತವರು ಹಾಗೂ ಟಿ.ಎಂ. ಸೌಂದರರಾಜನ್ ಅವರ ಜೊತೆಯಲ್ಲಿ ಜೆಮಿನಿ ಗಣೇಶನ್ ಅವರ ಜೊತೆ ಅಭಿನಯಿಸಿದ ಒಂದು ಚಿತ್ರದಲ್ಲಿ ಒಂದು ಯುಗಳ ಗೀತೆಯನ್ನು ಹಾಡಿರ್ತಾರೆ ಕೂಡ. ಹಾಗಾಗಿ ಅವರಿಗೂ ಸಂಗೀತದಲ್ಲಿ ಆಸಕ್ತಿ ಇರುತ್ತೆ. ಇಬ್ಬರು ಸೆಟ್ನಲ್ಲಿ ಬಿಡುವಾದ ಸಮಯದಲ್ಲಿ ಈ ಸಂಗೀತದ ಒಂದು ವಿನಿಮಯದಲ್ಲಿ ತೊಡಗಿರ್ತಾರೆ. ಅಂದರೆ ತಮಗೆ ಇಷ್ಟವಾದ ಹಾಡುಗಳನ್ನು ಹೇಳಿಕೊಂಡು ಮಾತಾಡ್ತಾ ಇರ್ತಾರೆ. ಹೀಗಾಗಿ ಅವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯುತ್ತೆ. ಅದಾದ ಮೇಲೆ ಕೂಡ ಮನೆ ಬೆಳಗಿದ ಸೊಸೆ ಚಿತ್ರದ ಯಶಸ್ಸಿನಿಂದಾಗಿ ಅನೇಕ ನಿರ್ಮಾಪಕರು ಇಬ್ಬರನ್ನು ಒಟ್ಟಿಗೆ ಚಿತ್ರಗಳಲ್ಲಿ ನಾಯಕ ನಾಯಕಿಯರನ್ನಾಗಿ ಆರಿಸ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಇವರ ಸ್ನೇಹ ಪ್ರೇಮಕ್ಕೆ ತಿರುಗುತ್ತೆ. ನೋಡಿ, Vishnuvardhan ಅವರ ತಂದೆಗೆ ಭಾರತಿಯವರ ಮೇಲೆ ತುಂಬ ಮಮತೆ ಇರುತ್ತೆ. ಈ ಇಬ್ಬರನ್ನ ಬೆಳ್ಳಿ ತೆರೆಯ ಮೇಲೆ ನೋಡಬೇಕು ಅಂತ ಅವರು ಆಸೆ ಪಟ್ಟಿರ್ತಾರೆ. ಆದರೆ ಆ ಚಿತ್ರ ತೆರೆ ಕಾಣುವ ಮೊದಲೇ Vishnuvardhan ಅವರ ತಂದೆ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಆದರೆ ಭಾರತಿಯವರ ತಂದೆ ತಾಯಿಗಳಿಗೂ ಕೂಡ Vishnuvardhan ತುಂಬ ಆತ್ಮೀಯರಾಗಿರ್ತಾರೆ. ಅವರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇರುತ್ತೆ. ಹಾಗಾಗಿ ವಿಷ್ಣು ಹಾಗೂ ಭಾರತಿಯವರ ಮದುವೆ ಎರಡೂ ಕುಟುಂಬದವರ ಸಮ್ಮತಿಯೊಂದಿಗೆ ಕುಚಲಾಂಬ ಕಲ್ಯಾಣ ಮಂಟಪದಲ್ಲಿ ಫೆಬ್ರವರಿ 27ನೇ ತಾರೀಕು 1975ರಲ್ಲಿ ನಡೆಯುತ್ತೆ. ಇವರಿಗೆ ಸಂತಾನ ಭಾಗ್ಯವಿಲ್ಲದಿದ್ದರೂ ಕೂಡ ಚಂದನ ಹಾಗೂ ಕೀರ್ತಿ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳನ್ನು ಅವರು ದತ್ತು ತಗೊಂಡ್ರು. ಇವತ್ತಿಗೂ ಆ ಕುಟುಂಬ ನೆಮ್ಮದಿಯಿಂದ ಜೀವನವನ್ನು ನಡೆಸ್ತಾ ಇದೆ. ಇದನ್ನು ಹಿಂದಿನ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೀನಿ. ಚಂದನ ಅವರು ತುಂಬ ಮಿತಭಾಷಿ, ಭಾರತಿಯವರ ರೀತಿಯಲ್ಲಿಯೇ. ಅವರು ವೇಣುಗೋಪಾಲ್ ಅವರನ್ನು ಮದುವೆ ಮಾಡಿಕೊಂಡಿದ್ದಾರೆ. ಇನ್ನೊಬ್ಬ ಮಗಳು ಕೀರ್ತಿ ನಟ ಅನಿರುದ್ಧ್ ಜಟ್ಕರ್ ಅವರನ್ನು ವಿವಾಹವಾಗಿದ್ದಾರೆ. ಭಾರತಿಯವರು ಈ ಮಕ್ಕಳು ಅಳಿಯಂದಿರ ಜೊತೆಯಲ್ಲಿ ಮೊಮ್ಮಕ್ಕಳಾದಂಥ ಜ್ಯೇಷ್ಠವರ್ಧನ್ ಹಾಗೂ ಶ್ಲೋಕ ಅವರ ಜೊತೆಯಲ್ಲಿ ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಲಿ, ಭಾರತಿಯವರು ನೂರ್ಕಾಲ ನಮ್ಮೊಂದಿಗಿರಲಿ ಅಂತ ಹೇಳಿ ಅವರ ಕುರಿತಾದ ಈ ಒಂದು ಪುಟ್ಟ ಸರಣಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.